ಇವತ್ತು ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ ಬರ್ರಿ. ಇನ್ನೇ ಹೋಯ್ತಲ್ಲ, ಅದು ಯಾವ ಪ್ರಾಣಿ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈಗಿದ್ರೆ ನಾನು 1 ಕೆಜಿಯಷ್ಟು ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ನೆಲ್ಲಿಕಾಯಿ ಇದ್ರೆ ತೊಳೆದು ಒರೆಸಿ ಇಟ್ಟಿದ್ದೀನಿ. ಈಗ 4ರಿಂದ 5 ನಿಮಿಷ ಸ್ಟೀಮ್ ಒಳಗೆ ಬೆನ್ಸ್ಕೋಬೇಕಾಗುತ್ತೆ. ತೊಳೆದು ಒರೆಸಿ ಸ್ಟೀಮ್ ಒಳಗೆ ಬೆನ್ಸಾಕೆ ಇಟ್ಟಿದ್ದೀನಿ. 4ರಿಂದ 5 ನಿಮಿಷ ಬೆನ್ಸ್ಕೋಬೇಕಾಗುತ್ತೆ. ಈ ಕಡೆ ಮಸಾಲ ಎಲ್ಲ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. 1/4 ಕೆಜಿಯಷ್ಟು ಬೆಳ್ಳುಳ್ಳಿನ ಸಿಪ್ಪಿ ಬಿಡಿಸಿ ಇಟ್ಟಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ತುಂಬ ಎಲ್ಲ ತೆಗೆದ್ಬಿಟ್ಟು. ಮತ್ತು ಈಗ ಮಸಾಲ ರೆಡಿ ಮಾಡ್ಕೊಳಕ್ಕೆ ಏನೈತಲ್ರಿ, ನಾವು ಸಾಸ್ಬಿ ಮತ್ತು ಜೀರಿಗೆ ಮೆಂತ್ಯ ಎಲ್ಲ ತೊಗೋಬೇಕಾಗುತ್ತೆ. ಈಗ ಇದನ್ನು ಮಸಾಲೆ ರೆಡಿ ಮಾಡ್ಕೊಳಕ್ಕೆ 2 ಚಮಚದಷ್ಟು ಮೆಂತ್ಯ ತೊಗೊಂಡಿದ್ದೀನಿ ರೀ, 4 ಚಮಚದಷ್ಟು ಸಾಸ್ಬಿನ ತೊಗೋಬೇಕಾಗುತ್ತೆ. ಮತ್ತು 2ರಿಂದ 3 ಚಮಚದಷ್ಟು ಜೀರಿಗೆನ ತೊಗೋಬೇಕ್ರಿ. ಮತ್ತು ಒಂದು 10ರಿಂದ 12 ಕಾಳು ಮೆಣಸನ್ನ ತೊಗೋಬೇಕಾಗುತ್ತೆ. ಈಗ 4ರಿಂದ 5 ನಿಮಿಷ ಬೆಟ್ಟದ ನೆಲ್ಲಿಕಾಯಿ ಕುದಿಸ್ಕೊಂಡ್ಬಿಟ್ಟು ಎತ್ತಿಡ್ಬೇಕಾಗುತ್ತೆ, ಅದು ತಣ್ಣಗಾಗಬೇಕಾಗುತ್ತೆ. ಈಗ ನಾನು ಮಸಾಲ ಹುರ್ಕೊಳಕಂತೀನಿ ನೋಡ್ರಿ. ಜೀರಿಗೆ, ಸಾಸ್ಬಿ, ಮೆಂತ್ಯ ಮತ್ತು ಕಾಳು ಮೆಣಸನ್ನ ತೊಗೊಂಡಿದ್ದೆಲ್ಲ ಅದನ್ನ ಘಮ ಬರೋ ಮಟ್ಟ ಒಂದು 2ರಿಂದ 3 ನಿಮಿಷ ಹುರಿದ್ಬಿಟ್ಟು ಎತ್ತಿ ಇಟ್ಕೋಬೇಕಾಗುತ್ತೆ ರೀ. ಈಗ ಇದ್ರ ನಾವು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿನ ತೊಗೊಂಡ್ಬಿಟ್ಟು ಗರಿ ಗರಿ ಆಗೋ ಮಟ್ಟ ಅದನ್ನು ಹುರಿದು ತೊಗೋಬೇಕಾಗುತ್ತೆ. ಈಗ ಇದ್ರ ನಾವು ಬೆಟ್ಟದ ನೆಲ್ಲಿಕಾಯಿ ಬೇಯಿಸಿಟ್ಟಿದ್ದೀವಲ್ರಿ ಸ್ಟೀಮ್ ಒಳಗೆ, ಅದನ್ನೆಲ್ಲ ಈ ರೀತಿ ಬಿಡಿಸ್ಬಿಟ್ಟು ಎತ್ತಿಟ್ಕೋಬೇಕಾಗುತ್ತೆ. ಈಗ ಜೀರಿಗೆ ಮತ್ತು ಸಾಸಿವೆ ಏನು ಹುರಿದಿಟ್ಟಿದ್ದೀವಲ್ಲ, ಮಿಕ್ಸಿಗೆ ಹಾಕಿ ಫಸ್ಟಿಗೆ ಪುಡಿ ಮಾಡಿಬಿಟ್ಟು ಆಮೇಲೆ ನಾವು ಖಾರಕ್ಕೆ ಎಷ್ಟು ಮೆಣಸಿನ್ಕಾಯಿ ತೊಗೊಂಡಿರ್ತೀವಲ್ಲ ಅದು ಮೆಣಸಿನ್ಕಾಯಿನೂ ಹಾಕಿಬಿಟ್ಟು ಪುಡಿ ಮಾಡಿ ತೊಗೋಬೇಕಾಗುತ್ತೆ ಈ ರೀತಿ. ಈಗ ಇದ್ರ ನಾನು ಒಂದು ಬುಟ್ಟಿ ಕಾಸಕ್ಕಿಟ್ಟು ಅದಕ್ಕೆ ಒಂದು 7ರಿಂದ 8 ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ ರೀ. ಎಣ್ಣೆ ಬಿಸಿ ಆದಮೇಲೆ 2 ಚಮಚದಷ್ಟು ಇಂಗಿನ ಪುಡಿ ಹಾಕಿದ್ದೀನಿ. ಮತ್ತು ಸುಲಿದಿಟ್ಟಿದ್ದ 1/4 ಕೆಜಿ ಬೆಳ್ಳುಳ್ಳಿನೂ ಹಾಕಿದ್ದೀನಿ ರೀ. ಹಾಕಿ 1 ನಿಮಿಷ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಬಿಡಿಸಿಟ್ಟಿದ್ದ ಬೆಟ್ಟದ ನೆಲ್ಲಿಕಾಯಿ ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬೇಕ್ರಿ. ಅಂದ್ರೆ 1 ಕೆಜಿ ಬೆಟ್ಟದ ನೆಲ್ಲಿಕಾಯಿಗೆ ರೀ 4 ಮುಷ್ಟಿಯಷ್ಟು ಉಪ್ಪು ಹಾಕಬೇಕಾಗುತ್ತೆ. ಅಂದರೆ ಟೇಸ್ಟಿಗೆ ಅನುಸಾರ ನೋಡ್ಕೊಂಡ್ಬಿಟ್ಟು ಹಾಕಬೇಕು. 1 ಕೆಜಿ ಬೆಟ್ಟದ ನೆಲ್ಲಿಕಾಯಿಗೆ ನಾನು 4 ಮುಷ್ಟಿಯಷ್ಟು ಉಪ್ಪು ಹಾಕಿದ್ದೀನಿ. ಹಾಕಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಅರ್ಧ ಕೆ ಜಿಯಿಂದ 3/4 ಕೆ ಜಿಯಷ್ಟು ಬೆಲ್ಲನ ಹಾಕಬೇಕಾಗುತ್ತೆ. ಅಂದರೆ ಸ್ವೀಟ್ ಜಾಸ್ತಿ ಇಷ್ಟಪಡೋರು ಸ್ವಲ್ಪ ಜಾಸ್ತಿ ಹಾಕ್ಬೋದು, ಸ್ವೀಟ್ ಇಷ್ಟ ಇಲ್ಲ ಅಂದ್ರೆ ಒಂದು ಅರ್ಧ ಕೆ ಜಿಯಷ್ಟು ಹಾಕ್ಬೋದು. ಈಗ ಉಪ್ಪಿನಕಾಯಿ ಹಾಕಕ್ಕೆ ಜಾರ್ನು ತೊಳೆದು ಇಟ್ಟಾರಿ. ಈಗಿದ್ರೆ 3ರಿಂದ 4 ನಿಮಿಷ ಬೆಲ್ಲ ಹಾಕಿ ಚಲೋತ್ನಾಗೆ ಕುದಿಸ್ಕೋಬೇಕಾಗುತ್ತೆ. ಆಮೇಲೆ ನಾವು ಪೌಡ್ರ್ ಮಾಡಿ ಇಟ್ಟಿದ್ದೀವಲ್ರಿ ಮೆಣಸಿನ್ಕಾಯಿ ಮತ್ತು ಜೀರಿಗೆ ಸಾಸಿವೆ ಹಾಕಿದ್ದು, ಆ ಪೌಡ್ರನ್ನ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ರೆ ಮಸ್ತಾಗಿರೋ ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ರೆಡಿ ಆಗ್ತಾವೆ ನೋಡ್ರಿ. 2 ವರ್ಷ ಇಟ್ರೂ ಹಾಳಾಗಂಗಿಲ್ಲ ರೀ.